ರಾಜ್ಯದ ಪ್ರಪ್ರಥಮ ನೈಸರ್ಗಿಕ ಅನಿಲ ಆಧಾರಿತ 370 ಮೆಗಾವ್ಯಾಟ್ ಸಾಮರ್ಥ್ಯದ ಸಂಯುಕ್ತ ಆವರ್ತ ವಿದ್ಯುತ್ ಸ್ಥಾವರವನ್ನು ಸಿಎಂ siddaramaiah ಲೋಕಾರ್ಪಣೆಗೊಳಿಸಿದರು. ಬೆಂಗಳೂರಿನ ಯಲಹಂಕದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಿಎಂ siddaramaiah ಭಾಗಿಯಾಗಿದ್ರು.
ವಿಶೇಷತೆ: ಗ್ಯಾಸ್ ಟರ್ಬೈನ್ ಮೂಲಕ 237 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಲಾಗುತ್ತದೆ. ಸ್ಟೀಮ್ ಟರ್ಬೈನ್ ಮೂಲಕ 133 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗಲಿದೆ.
ಯೋಜನೆಯ ಉಪಯೋಗಗಳನ್ನು ಗಮನಿಸಿ. ವಿಶೇಷವಾಗಿ ಲೋಡ್ ಸೆಂಟರ್ಗೆ ಹತ್ತಿರದ ಯೋಜನೆ.
ಈ ವೇಳೆ ಮಾತನಾಡಿದ ಸಿಎಂ, ರಾಜ್ಯದ ಆರ್ಥಿಕ ಮತ್ತು ಸಾಮಾಜಿಕ ಪ್ರಗತಿಗೆ ವಿದ್ಯುತ್ ಉತ್ಪಾದನೆಯಲ್ಲಿ ಸ್ವಾವಲಂಬಿಗಳಾಗಬೇಕು. ಕೃಷಿ ಕೈಗಾರಿಕೆ ಬೆಳವಣಿಗೆ ಆದರೆ ಮಾತ್ರ ಜಿಡಿಪಿ ಬೆಳವಣಿಗೆ ಎಂದು ಮುಖ್ಯಮಂತ್ರಿ siddaramaiah ಹೇಳಿದರು.
ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ಇಂಧನ ಇಲಾಖೆಯ ಅಧಿಕಾರಿ ಸ್ನೇಹಿತರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಮೊದಲನೇ ಬಾರಿಗೆ ಇಡೀ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಅನಿಲ ವಿದ್ಯುತ್ತನ್ನ ಯಲಹಂಕದಲ್ಲಿ ತಯಾರು ಮಾಡ್ತಾ ಇದ್ದೀವಿ. ಸುಮಾರು 370 ಮೆಗಾವ್ಯಾಟ್ ವಿದ್ಯುತ್ತನ್ನ ಅನಿಲ ಮತ್ತು ಸ್ಟೀಮ್ನಿಂದ ತಯಾರು ಮಾಡ್ತಾ ಇದ್ದೀವಿ. ಅದು ಇವತ್ತು ನಮ್ಮ ಗ್ರಿಡ್ಗೆ ಸೇರ್ಪಡೆ ಆಗ್ತಾ ಇದೆ. ಈ ಉತ್ಪಾದನಾ ಘಟಕವನ್ನ ಅತ್ಯಂತ ಸಂತೋಷದಿಂದ ಇವತ್ತು ಲೋಕಾರ್ಪಣೆಯನ್ನ ಮಾಡಿದ್ದೇವೆ. ಕರ್ನಾಟಕದಲ್ಲಿ ಸುಮಾರು 34,000 ಮೆಗಾವ್ಯಾಟ್ ವಿದ್ಯುತ್ತನ್ನ ವಿವಿಧ ಮೂಲಗಳಿಂದ ತಯಾರು ಮಾಡ್ತಾರೆ. ಹೈಡ್ರೋ ಅಂದರೆ ನೀರಿನಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು, ಥರ್ಮಲ್ ಪವರ್ ಅದರಿಂದ ಉತ್ಪಾದನೆ ಮಾಡ್ತಕ್ಕಂಥದ್ದು, ವಿಂಡ್ ಪವರ್ ಅದರಿಂದ ಉತ್ಪಾದನೆ ಮಾಡ್ತಕ್ಕಂಥದ್ದು, ಮತ್ತೆ ಸೋಲಾರ್ ಪವರ್ ಅದರಿಂದಲೂ ಕೂಡ ಉತ್ಪಾದನೆ ಮಾಡ್ತಾ ಇದ್ದೀವಿ. ಇವತ್ತು ಅನಿಲದಿಂದ ಉತ್ಪಾದನೆ ಮಾಡ್ತಕ್ಕಂಥ ಪವರನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಇನ್ನು ಕೆಲವೇ ದಿನಗಳ ನಂತರ ಈ ತ್ಯಾಜ್ಯದಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತೀವಿ. ಸುಮಾರು 12 ಮೆಗಾವ್ಯಾಟ್ ವಿದ್ಯುತ್ತನ್ನು ಅದರಿಂದ ಉತ್ಪಾದನೆ ಮಾಡ್ತೀವಿ. ತ್ಯಾಜ್ಯ ಇದಕ್ಕೆ ಸುಮಾರು 300 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತೀವಿ. ನಮಗೆ ವಿದ್ಯುತ್ತು ಇಲ್ಲದೆ ಹೋದರೆ ರಾಜ್ಯದ ಆರ್ಥಿಕ ಸಾಮಾಜಿಕ ಬೆಳವಣಿಗೆ ಆಗಲ್ಲ. ಕೈಗಾರಿಕೆಗಳು ನಡಿಬೇಕಾದ್ರೆ, ಕೃಷಿ ಕ್ಷೇತ್ರ ಬೆಳವಣಿಗೆ ಆಗಬೇಕಾದ್ರೆ, ಮನೆಗಳಿಗೆ ವಿದ್ಯುತ್ ಬೇಕಾದ್ರೆ ನಾವು ವಿದ್ಯುತ್ತು ಬಳಸಲೇಬೇಕಾಗ್ತದಲ್ಲ. ಇವತ್ತು ವಿದ್ಯುತ್ ಮೇಲೆ ಬಹಳಷ್ಟು ಆರ್ಥಿಕ ಚಟುವಟಿಕೆಗಳು ಅವಲಂಬನೆಯಾಗಿ ಕೆಲಸವನ್ನು ಮಾಡ್ತಾ ಇದೆ. ನಾವು ವಿದ್ಯುತ್ನಲ್ಲಿ ಸ್ವಾವಲಂಬನೆಯನ್ನು ಸಾಧನೆ ಮಾಡದೆ ಹೋದರೆ ನಮಗೆ ಎಷ್ಟು ವಿದ್ಯುತ್ ಬೇಕಾಗ್ತದೆ, ಕೈಗಾರಿಕೆಗೆ ಎಷ್ಟು ಬೇಕು, ಬೇಸಾಯಕ್ಕೆ ಎಷ್ಟು ಬೇಕಾಗ್ತದೆ, ಮನೆಗಳಿಗೆ ಎಷ್ಟು ಬೇಕಾಗ್ತದೆ, ಬೇರೆ ಬೇರೆ ಭಾಗಗಳಿಗೆ ವಿದ್ಯುತ್ ಎಷ್ಟು ಬೇಕಾಗ್ತದೆ, ಅಷ್ಟು ವಿದ್ಯುತ್ತನ್ನು ನಾವು ತಾವಾಗಿ ತಯಾರು ಮಾಡದೆ ಹೋದರೆ ಯಾವುದೇ ದೇಶ, ಯಾವುದೇ ರಾಜ್ಯ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಆ ರಾಜ್ಯದ, ಆ ದೇಶದ GDP ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. GDP ಬೆಳವಣಿಗೆ ಆಗಬೇಕಾದ್ರೆ ವ್ಯವಸಾಯದ ಬೆಳವಣಿಗೆ ಆಗಬೇಕು, ಕೃಷಿ ಬೆಳವಣಿಗೆ ಆಗಬೇಕು, ಕೈಗಾರಿಕೆ ಬೆಳವಣಿಗೆ ಆಗಬೇಕು, ಬೇರೆ ಎಲ್ಲ ಬೆಳವಣಿಗೆಗಳು ಆದಾಗ ಮಾತ್ರ ರಾಜ್ಯವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಕಾನೂನಿನ ಸುವ್ಯವಸ್ಥೆನೂ ಕೂಡ ಚೆನ್ನಾಗಿರ್ಬೇಕು. ಎಲ್ಲಿ ಕಾನೂನಿನ ಸುವ್ಯವಸ್ಥೆ ಇರೋದಿಲ್ಲ ಅಲ್ಲಿ ಬಂಡವಾಳ ಹೂಡಿಕೆ ಆಗೋದಿಲ್ಲ. ಬಂಡವಾಳ ಹೂಡಿಕೆ ಆಗದೆ ಹೋದರೆ ಉದ್ಯೋಗ ಸೃಷ್ಟಿ ಆಗೋದಿಲ್ಲ. ಉದ್ಯೋಗ ಸೃಷ್ಟಿ ಆಗದೆ ಹೋದರೆ ನಾವು ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸ್ತೀವಿ. ಸೊ ವಿದ್ಯುತ್ತು ಇವತ್ತಿನ ಸಮಾಜಕ್ಕೆ ಅತ್ಯಂತ ಅವಶ್ಯಕ. ನಮಗೆ ಸುಮಾರು 16,000ರಿಂದ 17,000 ಮೆಗಾವ್ಯಾಟ್ ವಿದ್ಯುತ್ತು ಬೇಸಿಗೆ ಕಾಲದಲ್ಲಿ ಬೇಕು. 16,000ರಿಂದ 17,000 ಮೆಗಾವ್ಯಾಟ್ ವಿದ್ಯುತ್ತು ಬೇಸಿಗೆ ಕಾಲದಲ್ಲಿ ಬೇಕು. ಮತ್ತೆ ಮಳೆಗಾಲದಲ್ಲಿ ಸುಮಾರು 15,000ರಿಂದ 16,000 ಮೆಗಾವ್ಯಾಟ್ ವಿದ್ಯುತ್ ಬೇಕು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಕರ್ನಾಟಕದಲ್ಲಿ ವಿದ್ಯುತ್ತಿನ ಸ್ವಾವಲಂಬನೆಯನ್ನ ಸಾಧಿಸಿದ್ದೇವೆ ಅಂತ ಹೇಳಲಿಕ್ಕೋಸ್ಕರ ಈ ಮಾತು ಹೇಳ್ತಾ ಇದ್ದೀನಿ. ಈ ವರ್ಷ ಮೇ ತಿಂಗಳಿಂದ ಇಲ್ಲಿವರೆಗೆ 1,500 ಕೋಟಿ ರೂಪಾಯಿ ವಿದ್ಯುತ್ತನ್ನ ಹೊರಗಡೆಗೆ ಮಾರಿದ್ದೇವೆ. 1,500 ಕೋಟಿ ವಿದ್ಯುತ್ತನ್ನು ಮಾರಿದ್ದೇವೆ. ಅಂದ್ರೆ ನಮಗೆ ಬೇಕಾಗಿದ್ದಕ್ಕಿಂತ ಅದನ್ನು ನಾವು ಉಪಯೋಗ ಮಾಡ್ಕೊಂಡು 1,500 ಮೆಗಾವ್ಯಾಟ್ ವಿದ್ಯುತ್ತನ್ನು ಹೊರಗಡೆಗೆ ಮಾರಿದ್ದೇವೆ. ನಾವು ಎಷ್ಟು ಮಟ್ಟಿಗೆ ಸ್ವಾವಲಂಬನೆಯನ್ನು ಮಾಡಿದ್ದೇವೆ ಅಂತಂದ್ರೆ, ಕಳೆದ ವರ್ಷ ಮಳೆ ಬರಲಿಲ್ಲ, ಬಹಳ ಬೇಸಿಗೆ ಇತ್ತು ಅಲ್ಲ, ನಮಗೆ ಬರ ಇತ್ತು. ಬರದಲ್ಲೂ ಕೂಡ ನಾವು ವಿದ್ಯುತ್ತನ್ನ ಪೂರೈಸಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಅದಕ್ಕೆ ಈಗ ವಿಶ್ವನಾಥ್ ತಪ್ಪು ತಿಳ್ಕೋಬಾರ್ದು, ಹಿಂದಿನ ಸರ್ಕಾರ ಹೆಚ್ಚು ವಿದ್ಯುತ್ತನ್ನ 4 ವರ್ಷ ಅಧಿಕಾರದಲ್ಲಿದ್ದರೂ ಕೂಡ ಸೇರಿಸಲಿಲ್ಲ. ಅಲ್ಲದೆ ಇನ್ನೂ ಹೆಚ್ಚು ಮಾಡ್ಬೋದಾಗಿತ್ತು, ನಾವು ವಿದ್ಯುತ್ತನ್ನ ಮಾಡ್ಬೋದಾಗಿತ್ತು. ಈಗ ನಾನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀನಿ, 2030ನೇ ಇಸ್ವಿಗೆ 60,000 ಮೆಗಾವ್ಯಾಟ್ ವಿದ್ಯುತ್ತನ್ನ ಉತ್ಪಾದನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಗುರಿ ಇದೆ. ಸೊ ಅದು ಆಗ್ಬೇಕಾದ್ರೆ ಎಲ್ಲ ರೀತಿಯಲ್ಲೂ ಕೂಡ ಪವರ್, ಈಗ ಗೋದ್ನಾಥ್ನಲ್ಲಿ 1,500 ಮೆಗಾವ್ಯಾಟ್ ವಿದ್ಯುತ್ತನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಎಂಥದ್ದು ಪಂಪ್ಡ್ ಶರಾವತಿ ಪಂಪ್ಡ್ ಸ್ಟೋರೇಜು ಎಷ್ಟು? 2,000 ಮೆಗಾವ್ಯಾಟ್, 2,000 ಮೆಗಾವ್ಯಾಟ್. ಇನ್ನೊಂದು ಯಾವುದು?
ವರಾಹಿ ಅಲ್ಲಿ ಮಾಡ್ತಾ ಇದ್ದೀವಿ. ಸುಮಾರು 10,000ಕ್ಕೂ ಹೆಚ್ಚು ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡಿ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ವಿದ್ಯುತ್ತಿನ ಅವಶ್ಯಕತೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ, ಅದರ ಬೇಡಿಕೆನೂ ಕೂಡ ಹೆಚ್ಚಾಗ್ತಾ ಇದೆ. ಅದಕ್ಕೋಸ್ಕರ ವಿದ್ಯುತ್ತನ್ನು ಉತ್ಪಾದನೆ ಮಾಡಲೇಬೇಕಾಗ್ತದೆ. ಈಗ ನಾವು ಆಹಾರದ ಸ್ವಾವಲಂಬನೆಯನ್ನು ಮಾಡಿದ್ವಿ. ಹಸಿರು ಕ್ರಾಂತಿ ಮಾಡದೇ ಹೋಗಿದ್ರೆ, ರಾಸಾಯನಿಕ ವಸ್ತುಗಳನ್ನು ನಾವು ವ್ಯವಸಾಯದಲ್ಲಿ ಬಳಸದೇ ಹೋಗಿದ್ರೆ ಆಹಾರದ ಸ್ವಾವಲಂಬನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಒಂದು ಕಾಲದಲ್ಲಿ ಹಸಿರು ಕ್ರಾಂತಿ ಆಗೋದಕ್ಕಿಂತ ಮುಂಚಿತವಾಗಿ ನಾವು ಹೊರದೇಶದಲ್ಲಿ ಆಹಾರ ಪದಾರ್ಥಗಳನ್ನ ಹೊರದೇಶದಿಂದ ತರಿಸ್ಕೋಬೇಕಾದಂಥ ಪರಿಸ್ಥಿತಿ ಇತ್ತು. ಇವತ್ತು ನಾವೇ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಾರತ ದೇಶದಲ್ಲಿ ಒಂದ್ ಕಡೆ ಜನಸಂಖ್ಯೆ ಬೆಳೀತಾ ಇದೆ. ಈಗ 144 ಕೋಟಿ ಜನಸಂಖ್ಯೆ ಆಗ್ಬಿಟ್ಟದೆ. ಚೈನಾ ಹಿಂದಕ್ಕೆ ಹಾಕ್ಬಿಟ್ಟಿದೀವಿ ನಾವು. ಜನಸಂಖ್ಯೆಯಲ್ಲಿ ಏನು ಕಡಿಮೆ ಇಲ್ಲ ನಾವು, ಚೈನಾ ಹಿಂದಕ್ಕೆ ಹಾಕ್ಬಿಟ್ಟಿದೀವಿ. ಚೈನಾ ಒಂದ್ ಕಾಲದಲ್ಲಿ ಬಹಳ ಮುಂದೆ ಇತ್ತು, ಈಗ ಅದಕ್ಕೆ ಹಿಂದಕ್ಕೆ ಹಾಕಿ ನಾವು ಮುಂದಕ್ಕೆ ಬಂದ್ಬಿಟ್ಟಿದೀವಿ. We are number 1 in the world ಜನಸಂಖ್ಯೆಯಲ್ಲಿ. ಹಾಗಂತೇಳಿ ಬೆಂತಟ್ಕೋಬೇಕಾದಂತ ಅಗತ್ಯ ಇಲ್ಲ. ಎಲ್ರಿಗೂ ಆಹಾರ ಕೊಡ್ಬೇಕಲ್ಲ, ಎಲ್ರಿಗೂ ಬಟ್ಟೆ ಕೊಡ್ಬೇಕಲ್ಲ, ಎಲ್ರಿಗೂ ವಸತಿ ಕೊಡ್ಬೇಕಲ್ಲ, ಎಲ್ರಿಗೂ ಕರೆಂಟ್ ಕೊಡ್ಬೇಕಲ್ಲ. ಮನೆಗಳಿಗೆ ಕರೆಂಟ್ ಇಲ್ಲದ್ರೆ ಆಗ್ತದ? ವ್ಯವಸಾಯ ಕರೆಂಟ್ ಇಲ್ಲದ್ರೆ ಆಗ್ತದ? ಕಾರ್ಖಾನೆಗಳಿಗೆ ಕರೆಂಟ್ ಇಲ್ಲದ್ರೆ ಆಗ್ತದ? ಕರೆಂಟ್ ಉತ್ಪಾದನೆ ಮಾಡ್ಬೇಕಲ್ಲ. ಅದಕ್ಕೋಸ್ಕರವಾಗಿ ಅನಿಲದಿಂದ ಹೆಂಗೆ ಉತ್ಪಾದನೆ ಮಾಡೋದು. ಒಂದೇನಪ್ಪ ಸಂತೋಷ ನನಗೆ ಅಂತಂದ್ರೆ, ಶಿವಕುಮಾರ್ ಅವರು ವಿದ್ಯುತ್ ಶಕ್ತಿ ಇಂಧನ ಸಚಿವರಾಗಿದ್ದರು. ಆಗ ಜಾರ್ಜ್ ಅವರು ಬೆಂಗಳೂರು ನಗರದ ಅಭಿವೃದ್ಧಿ ಸಚಿವರಾಗಿದ್ದರು. ಆಗ ವಿಶ್ವನಾಥ್ ಇದ್ದ, ವಿಶ್ವನಾಥ್ ಇದ್ರಿ. ಆಗ ನಾವೇ ಇವರು ಕೂಡ ಕೇಂದ್ರದ ಸಚಿವರಾಗಿದ್ದರು, ನಮ್ಮ ಮೊಯ್ಲಿ ವೀರಪ್ಪ ಮೊಯ್ಲಿ ಅವರು. ನಾವೆಲ್ಲ ಬಂದು ಇಲ್ಲಿ ಅಡಿಗಲ್ಲು ಹಾಕಿದೋ.
ವಿದ್ಯುತ್ ಸ್ಥಾವರಕ್ಕೆ ಅಡಿಗಲ್ಲನ್ನ ಹಾಕಿದೋ. ನೋಡಿ, ಎಷ್ಟು ವರ್ಷ ಆಯ್ತು? 2014ರಲ್ಲಿ ಹಾಕಿದ್ದು. 2014, 10 ವರ್ಷದ ನಂತರ ನಾನೇ ಮುಖ್ಯಮಂತ್ರಿಯಾಗಿ ಇದನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೇನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.